ಮಿಸಸ್
ಮೇಡಮ್ ನಮಸ್ತೆ.
ನಮಸ್ತೆ.
ತಂದೆ ಅಷ್ಟು ಇಷ್ಟಪಡ್ತಿದ್ರು, ಇವತ್ತು ಫೋನಲ್ಲಿ ಸಹ ಮಾತಾಡಲ್ಲ ನಮ್ಮ ತಂದೆ. ತಗೊಳ್ಳೆ ಸ್ಮಿತಾ ಮಾಡಿ ಹೇಳ, ನಮ್ಮಮ್ಮಂಗೆ ಕೊಡ್ತಾರೆ. ತುಂಬ ನೋವಾಗುತ್ತೆ. ಇವ್ರು ಮಾಡ್ತಿರೋ ಸೇವೆ ಹೆಂಗಂದರೆ ಇಂಥವ್ರೆಲ್ಲ ನೋವಾಗ್ತಿರೋನೆಲ್ಲ ಇಟ್ಕೊಂಡು ಮಾಡ್ತಿದಾರಲ್ಲ. ಆ್ಯಕ್ಚುಲಿ ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದೆ, ನನ್ನ ಬಾಯ್ ಫ್ರೆಂಡ್ ಮೋಸ ಮಾಡ್ಬಿಟ್ಟ ಅಂದ್ಬಿಟ್ಟು.
ಓ ಮೈ ಗಾಡ್.
ಅಲ್ಲಿಂದ ಶುರು ಆಯಿತು ಇದು. I was a university topper. ಮೊದಲನೇ ಸತಿ ಮದುವೆ ಆಯಿತು, ಅಟ್ಯಾಕ್ ಆಯಿತು, ಮಗು ಆಯಿತು, ಬಿಟ್ಬಿಟ್ಟು ಇನ್ನೊಂದು ಮದುವೆ ಆದೆ, ಅದ್ವಾಗಲೂ ಅಟ್ಯಾಕ್ ಆಯ್ತು ಅಂದ್ಬಿಟ್ಟು ಬಿಟ್ಬಿಟ್ರು. ಇಬ್ಬರು ಹಸ್ಬೆಂಡ್ಸ್ ಬಿಟ್ಬಿಟ್ರು. ನಾನು ಡಿವೋರ್ಸ್ ಟ್ವೈಸ್. ಹೇಳ್ದೆ ನಿನ್ನೆ ಹಂಗೂ ಕರ್ಕೊಂಡೋಗಿ ಅಂತ. ಇಲ್ಲ, ನೀನು ಅಲ್ಲೇ ಇರು, ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇರು ಅಂತಾರೆ.
ನಿಮ್ಮ ಮಗ ನೋಡ್ಬೇಕು ಅನ್ಸಲ್ವಾ?
ಅನಿಸುತ್ತೆ, ದಿನ ನಾಪ್ಕೊ ಬರ್ತಾನೆ ಅವನು.
ತಾನೆ?
ಹುಟ್ದಾಗಿಂದ ನಾನು ಡಿಪ್ರೆಷನ್ ಕೊಟ್ಟೋದೆ ಅಲ್ಲ, ಪ್ರೆಗ್ನೆನ್ಸಿಲಿ ನನಗೆ ಶ್ರೀಮಂತ ಮಾಡಲಿಲ್ಲ, ಗಂಡ ಬಿಟ್ಬಿಟ್ಟ ಅಂತ ಹೇಳ್ಬಿಟ್ಟು ಡಿಪ್ರೆಷನ್ ಕೊಟ್ಟೋದೆ.
ಹಾ ಹಾ. ಆಕ್ಚುಲಿ ಏನಕ್ಕೆ ನಿಮ್ಮ ಯಜಮಾನ ಬಿಟ್ಟು ಇದೇ ಕಾಯಿಲೆಗೆ?
ಇದೇ ಸೀಸೋಫ್ರೇನಿಯಾ ಇಂದಾನೆ. ನಂಗೆ ಎಷ್ಟು ನೋವಾಗಿರ್ಬೇಕು ಫಿಸಿಕಲಿ, ಮೆಂಟಲಿ, ಇಮೋಷ್ನಲಿ. ಬಂದಿದ ತಕ್ಷಣ ನಾನು ಆಟೋ ರಾಜ ಅಂತ ನೋಡಿದ್ನಲ್ಲ, ಟಿ ರಾಜ ಅಲ್ಲಿ ಆಟೋ ರಾಜ ಆಶ್ರಮ ಇದು ಅಂತಂದ್ರು. ಅಯ್ಯೋ, ನಂಗೆ ಇವ್ರು ನೋಡಿದ್ದೀನಿ ಇವ್ರ ವೀಡಿಯೋಸು, ನಾನು ಡೊನೇಟ್ ಮಾಡಿದ್ನಿ ಇವ್ರಿಗೆ ಅಂತ ಹೇಳಿ. ಎಷ್ಟೊಂದು ಜನಕ್ಕೆ ಮೋಸ ಮಾಡಿದ್ರು, ಡಿವೋರ್ಸೀಸ್ಗೆಲ್ಲ ಮೋಸ ಮಾಡ್ತಿದ್ದಾರೆ ಅಂತ ದುಡ್ಡು ಕಳ್ಕೊಂಡೆ ಎಂಟು ಲಕ್ಷ.
ಹ್ಮ್ ದುಡ್ಡು ಕಳ್ಕೊಂಡಾರಲ್ಲ, ಎಷ್ಟು?
ಇನ್ನೊಬ್ಳು ಇದ್ದಾಳೆ ನೋಡಿ, ಅವಳು ಕರಿತೀನಿ ರೀ, ಸ್ಮಿತಾ. ಅವಳು ಸಾಫ್ಟ್ವೇರ್ ಅಲ್ಲ, ಸ್ಮಿತಾ ಸ್ಮಿತಾ ಹ್ಞೂ ಸಾಫ್ಟ್ವೇರ್ ಕೆಲಸ ಮಾಡಿರೋದಲ್ಲ
ಎಂಪ್ಲಾಯ್.
ಓಕೆ, ಇಲ್ಲಿಗೆ ಬಂದಿದ್ದು
ಅವಳು ಇಂಟ್ರಿ ಅದು ರೋಡಲ್ಲಿಂದ ಪೊಲೀಸ್ ತಂದು ಬಿಟ್ಟಿದ್ದು.
ಅಯ್ಯೋ, Educated ಎಲ್ಲ ಬರುತ್ತಾ?
You can talk. ಬೇಡ ಅಂತಾರೆ ಫ್ಯಾಮ್ಲಿ.
ಹ್ಞೂ ಕನ್ನಡಿಗ, ತುಮಕೂರೋಳು.
ಓ, ತುಮಕೂರಾ ನಿಮ್ಮದು? ಓಕೆ.
ಹಾಂ, ನನಗೆ ಸೀಜೋಫ್ರೇನಿಯಾ ಅಂತ ಕಾಯಿಲೆ ಹದಿನೈದು ವರ್ಷದಿಂದ ಇದೆ.
ಹ್ಮ್
ಮಧ್ಯ ಮಧ್ಯದಲ್ಲಿ ಬಿಟ್ಬಿಡ್ತಿದ್ದೆ ತಗೊಳ್ಳೋದು, ಅವಾಗ ಡಿಪ್ರೆಷನ್ಗೆ ಹೋಗ್ತಿದ್ದೆ. ಅದೆಲ್ಲ ನಮ್ಮ ತಂದೆ ತಾಯಿಗೆ ಗೊತ್ತಿತ್ತು.
ಹ್ಮ್
ನನಗೆ ಮೊದಲನೇ ಸತಿ ಮದುವೆ ಆಯಿತು, ಅಟ್ಯಾಕ್ ಆಯಿತು, ಮಗು ಆಯಿತು, ಬಿಟ್ಬಿಟ್ಟು ಇನ್ನೊಂದು ಮದುವೆ ಆದೆ, ಅದ್ವಾಗಲೂ ಅಟ್ಯಾಕ್ ಆಯ್ತು ಅಂದ್ಬಿಟ್ಟು ಬಿಟ್ಬಿಟ್ರು. ಇಬ್ಬರು ಹಸ್ಬೆಂಡ್ಸ್ ಬಿಟ್ಬಿಟ್ರು. ನಾನು ಡಿವೋರ್ಸ್ ಟ್ವೈಸ್ ನಂದು.
ಓಕೆ.
ಆಮೇಲೆ ಇಲ್ಲಿಗೆ ಬರೋಕ್ಕೇನು ಕಾರಣ ಅಂದರೆ, ನಾನು ಕೆಲಸದ ಮೇಲೆ ಡೆಲ್ಲಿಗೆ ಹೋಗ್ತಾ ಇದ್ದೆ. ಏರ್ಪೋರ್ಟಲ್ಲಿ ಸ್ವಲ್ಪ ಇದು ನಡೀತು. ನಾನು I was waiting for my boss to send me the ticket. Sunday ಹೋಗಿದ್ದೆ ನಾನು ಏರ್ಪೋರ್ಟಿಗೆ.
ಹ್ಮ್
ಅಲ್ಲಿ ಸ್ವಲ್ಪ ಇದಾಯ್ತು ಅಂದ್ಬಿಟ್ಟು they took me to the police station.
Hmm
Then they got to know that I mentally disturbed because of you know ticketing probably that situation, and then they got me here.
that situation. Hmm
ಇಲ್ಲಿಗೆ ಬಂದಾಗಂತೂ ತುಂಬ ಇದಾಗಿದ್ದೆ, ಎಲ್ಲೋ ಕರ್ಕೊಂಬಂದ್ಬಿಟ್ಟಿದ್ದಾರೆ, ಏನೋ ಮಾಡ್ಬಿಡ್ತಾರೆ ನನಗೆ ಅಂತ ತುಂಬ ಹೆದರ್ಕೊಂಡಿದ್ದೆ.
hmm
ಆಮೇಲೆ ಆಟೋರಾಜ ಅವ್ರಿಗಂತೂ ಎಷ್ಟು ಹಿಂಸೆ ಕೊಟ್ಟೀನಿ, ಡ್ಯಾಡಿ ಅಂತಿರಲಿಲ್ಲ, ಡ್ಯಾಡಿ ಅಭ್ಯಾಸ ಇಲ್ಲಲ್ಲ ನಮಗೆ ಅಂದು, ನಮ್ಮ ತಂದೆಗೆ ಡ್ಯಾಡಿ ಅಂತ ಅಭ್ಯಾಸ, ಇಲ್ಲೆಲ್ಲರೂ ಡ್ಯಾಡಿ ಅಂತಾರೆ.
hmm hmm
ಆಟೋರಾಜ ಆಟೋರಾಜ ಹಿಂಗೆ ಮಾಡ್ಬಿಟ್ಟಿದ್ದಾರೆ ಅನ್ನೋದು, ಇಲ್ಲಿ ಬರೋದು ಹೋಗೋದು ಎಲ್ಲ ಮಾಡೋದು, ದಿನ ಇಲ್ಲೇ ಕೂರೋದು, ಮೇಲ್ಗಡೆ ರೂಮಿಂದ ಬರೋದು ಎಲ್ಲ ಮಾಡ್ತಿದ್ದೆ, ಆಚೆ ಓಡೋಗೋದು ಎಲ್ಲ ಮಾಡ್ತಿದ್ದೆ.
hmm hmm
ಆಮೇಲೆ ಮಾತ್ರೆ ಎಲ್ಲ ಶುರು ಮಾಡಿದ್ರು, ಬೇರೆದು ಆಮೇಲೆ ಇಂಜೆಕ್ಷನ್ ಕೊಟ್ಟರು, ಅದು ಮಾಡ್ಕೊಂಡು ಇಲ್ಲೇ ಇದ್ದೀನಿ ಈಗ.
ಆ್ಯಕ್ಚುಲಿ ಆ ಸಿಚುವೇಶನ್, ಆ ಕಾಯಿಲೆ ಬಂದಾಗ ಹೇಗಿರುತ್ತೆ ನಿಮ್ಮ ಮೆಂಟಲ್ ಎಬಿಲಿಟಿ?
ಏನಿಲ್ಲ, ಏನೇ ನಡೀತಿದ್ರು ಅದು ಕೆಟ್ಟದು ಅನಿಸ್ತಿರುತ್ತೆ, ನನ್ನ ಅಗೇನ್ಸ್ಟಾಗಿ ನಡೀತಿದೆ ಅನಿಸ್ತಿರುತ್ತೆ, ಡಿಲ್ಯೂಷನ್ಸ್ ಬರ್ತಿರುತ್ತೆ, ನೆಗೆಟಿವ್ ಅನಿಸುತ್ತೆ, ಯಾರೋ ನನಗೆ ಟ್ರ್ಯಾಪ್ ಮಾಡ್ತಿದ್ದಾರೆ, ನನ್ನಿಂದ ಏನೋ ಕಿತ್ಕೋತಾರೆ, ಈ ಥರ ಎಲ್ಲ ಇರುತ್ತೆ.
ಗೊತ್ತಾಗ ಹ್ಮ್ ಪಾಸಿಟಿವ್. ಓಕೆ, ಪಾಸಿಟಿವ್ ಇದ್ರು ಅದು ನೆಗೆಟಿವ್ ಆಗಿ ಬೇರೆ. ಓಕೆ. ಹ್ಮ್. ನಿಮ್ಮ ಫ್ಯಾಮಿಲಿಯವ್ರು ಬಂದು ನೋಡ್ಕೊಂಡು ಹೋದ್ರ?
ಇಲ್ಲ, ಅವರು ನಿನ್ನ ಕಾಯಿ ಸಾಕಾಗೋಗಿದೆ ನಿನ್ನ ಕಾಯಿಲೆಯಿಂದ, ನೀನು ಅಲ್ಲೇ ಇರು. ನೆನ್ನೆ ಕೂಡ ಮಾತಾಡಿದೆ ನಮ್ಮ ತಾಯಿ ಹತ್ರ, ಸಾಕಾಗೋಗಿದೆ, ಎಷ್ಟು ಸತಿ ಅಂತ ನಾವು ಸಹಿಸ್ಕೊಳ್ಳೋಕ್ಕಾಗುತ್ತೆ, ನೀನು ಅಲ್ಲೇ ಇರು.
ಹ್ಮ್
ನನ್ನ ಮಗ ನೋಡ್ಕೋತಿದ್ದಾರೆ ನಮ್ಮ ತಾಯಿ ತಾಯಿ ಇಷ್ಟೊಂದು ಏಜ್ ಆಗಿದೆ, ನಮ್ಮ ಮನೇಲಿ ಗಂಡು ಮಕ್ಕಳಿಲ್ಲ, ನನ್ನ ಬ್ರದರ್ಸ್ ಇಲ್ಲ, ನಾ ಇಬ್ಬರು ಸಿಸ್ಟರ್ಸು.
ಹ್ಮ್.
ಸೊ ನನ್ನ ಮಗನೇ ಅವ್ರ ಮಗ ಥರ ನೋಡ್ಕೋತಿದ್ದಾರೆ. ಹೇಳ್ದೆ ನಿನ್ನೆ ಹಾಗೂ ಕರ್ಕೊಂಡೋಗಿ ಅಂತ, ಇಲ್ಲ ನೀನು ಅಲ್ಲೇ ಇರು, ಅಲ್ಲೇ ಕೆಲಸ ಮಾಡ್ಕೊಂಡು ಅಲ್ಲೇ ಇರು ಅಂತಾರೆ.
ನಿಮ್ಮ ಮಗನ್ ನೋಡ್ಬೇಕು ಅನ್ಸಲ್ವಾ?
ಅನಿಸುತ್ತೆ, ದಿನ ನಾಪ್ಕೊ ಬರ್ತಾನೆ ನಮ್ಮ ತಾಯಿನ.
ನಾವು ಹೋಗೋಣ ಒಂದಿನ, ಹೋಗೋಣ, ನೋಡ್ಬಿಟ್ಟು ಬಂದ್ಬಿಡೋಣ, ನೋಡ್ಬಿಟ್ಟು ಬಂದ್ಬಿಡೋಣ.
ಹ್ಞೂ ಹ್ಞೂ ಎಂಟು ವರ್ಷ.
ಎಷ್ಟು ವರ್ಷ ಇವಾಗ ಮಗನಿಗೆ? ಓ, ಇನ್ನು ಚಿಕ್ಕವನು. ನೀವು ಇಲ್ಲಿಗೆ ಓಕೆ, ನೀವು ಇಲ್ಲಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹ್ಞೂ ಇಲ್ಲಂಗೆ ಲೇಟ್ ಮ್ಯಾರೇಜ್. ಹ್ಞೂ ಇಲ್ಲಿಗೆ ಬಂದು ಡಿಸೆಂಬರ್ ಬಂದರೆ ಒಂದು ವರ್ಷ ಆಗುತ್ತೆ, ಇನ್ನೂ ಒಂದು ವರ್ಷ ಆಗಿಲ್ಲ.
ಓ ಓ ಎಂಟು ವರ್ಷ ಅಂದ್ರೆ ತುಂಬಾ ಚಿಕ್ಕವನು ಅವನು. ಅಮ್ಮ ಅಮ್ಮನ ನೆನೆಸ್ಕೋತಾ ಇರ್ತಾನೆ.
ಹ್ಞೂ ಅವನು ಹುಟ್ಟಾಗಿಂದ ನಾನು ಡಿಪ್ರೆಷನ್ ಕೊಟ್ಟೋದೆ ಅಲ್ಲ, ಪ್ರೆಗ್ನೆನ್ಸಿಲಿ ನನಗೆ ಶ್ರೀಮಂತ ಮಾಡಲಿಲ್ಲ, ಗಂಡ ಬಿಟ್ಬಿಟ್ಟ ಅಂತ ಹೇಳ್ಬಿಟ್ಟು ಡಿಪ್ರೆಷನ್ ಕೊಟ್ಟೋದೆ.
ಹಾ ಹಾ. ಆಕ್ಚುಲಿ ಏನಕ್ಕೆ ನಿಮ್ಮ ಯಜಮಾನರು ಬಿಟ್ಟಿದ್ದು ಇದೇ ಕಾಯಿಲೆಗೆ?
ಇದೇ ಸೀಸೋಫ್ರೇನಿಯಾಯಿಂದನೇ.
ಓಕೆ, ಹಾ ಹಾ.
ನನಗೆ ಕ ನೀನು ಮುಂಚೆ ಹೇಳಲಿಲ್ಲ, ಮದುವೆಗಿಂತ ಮುಂಚೆ ಮದುವೆ ಮಾಡ್ಬಿಟ್ಟು ಮೋಸ ಮಾಡಿಬಿಟ್ರಿ ನನ್ನ ಅಂತ ಅವರು.
ಓಕೆ.
ನಾನು ಹೋಗಿದ್ದೆ ಆ ಮದುವೆಗಿಂತ ಮುಂಚೆ, ಸೆಟ್ ಆಯಿತು ಮದುವೆ, ಹೇಳೋಕ್ಕೆ ಅಂತ ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಆವಾಗ ಅವ್ರು ನನಗೆ, ಆವಾಗ ಆ್ಯಂಡ್ರಾಯ್ಡ್ ಫೋನೆಲ್ಲ ಈಗ ಒಂದು ಹತ್ತು ಹನ್ನೆರಡು ವರ್ಷದಿಂದ ತುಂಬ ಎಕ್ಸ್ಪೆನ್ಸಿವ್, ಆ್ಯಂಡ್ರಾಯ್ಡ್ ಫೋನೆಲ್ಲ ಕೊಟ್ಟು ಇದು ಮಾಡಿದ್ರೆಲ್ಲ ನಂಗೆ ಅದರಲ್ಲೇ ಮುಳುಗೋದೆ, ಹೇಳೋಕ್ಕೆ ಆಗಲಿಲ್ಲ ನನಗೆ ಈ ಕಾಯಿಲೆ ಇದೆ ಅಂತ.
ಹ್ಮ್ ಹ್ಮ್.
ಅವರು ಅಷ್ಟು ಯೋಚಿಸ್ಲಿಲ್ಲ, ಒಳ್ಳೆ ಇವಳಿಗೆ ಪ್ರೀತಿ ಬೇಕಾಗಿರೋದು, ಇವಳಿಗೆ ಮೆಟೀರಿಯಲಿಸ್ಟಿಕ್ ಥಿಂಗ್ಸ್ ಅಲ್ಲ ಅಂತ. ಏನೋ ನಂದು ಮ್ಯಾರಿಡ್ ಲೈಫ್ ಅಂತೂ ಕೆ ಎರಡನೇ ಸತಿ ಮಾಡ್ಕೊಂಡು ಅವ್ನಿಗೆಲ್ಲ ಗೊತ್ತಿತ್ತು, ಗೊತ್ತಿದ್ದು ಎಲ್ಲ ಏಳನೇ ಮದುವೆ ಮಾಡ್ಕೊಂಡಿದ್ದು.
ಗೊತ್ತಿದ್ದು ಎಲ್ಲ ವಿಷಯಗಳು ಹೇಳಿ ಮಾಡ್ಕೊಂಡಿದ್ದು. ಏನು ವರ್ಕ್ ಮಾಡ್ತಾ ಇದ್ರು?
ಅವ್ರ ಬಿಸ್ನೆಸ್
ಓಕೆ. ಹ್ಮ್ ಹ್ಮ್. ಫ್ಯಾಮಿಲಿಯಲ್ಲಿ ಚೆನ್ನಾಗಿತ್ತು ಫೈನಾನ್ಷಿಯಲಿ?
ಹಾಂ ಎಲ್ಲ ಚೆನ್ನಾಗಿತ್ತು, ಫೈನಾನ್ಷಿಯಲಿನೂ ಚೆನ್ನಾಗಿತ್ತು, ಎಜುಕೇಷನ್ ವೈಸು ಲುಕ್ಸ್ ವೈಸ್ ಎಲ್ಲ ಚೆನ್ನಾಗಿತ್ತು.
ಹ್ಮ್, ಇಬ್ರು ಮನೇಲೇನು? ಹ್ಮ್.
ಆ ಮಾಡಿದ್ದಕ್ಕೆ ನಂಗೆ ಇನ್ನೊಂದು ಮಗು ಬೇಕು, ನೀನು ಈ ಕಾಯಿಲೆ ಇಟ್ಕೊಂಡು ಇನ್ನೊಂದು ಮಗು ಮಾಡ್ಕೊಳಕ್ಕಾಗಲ್ಲ, ಬೇಡ ಡಿವೋರ್ಸ್ ಮಾಡಿಬಿಡೋಣ. ನಂಗೆ ಎಷ್ಟು ನೋವಾಗಿರಬೇಕು ಫಿಸಿಕಲಿ, ಮೆಂಟಲಿ, ಇಮೋಷ್ನಲಿ.
ಸೀರಿಯಸ್ಲಿ.
ಸುಮ್ಮನೆ ಕಾಯಿಲೆ ಬಂದ್ಬಿಡಲ್ಲ ಯಾರಿಗೂ, ಕಾರಣ ಇರುತ್ತೆ.
ಹೌದು, ಕಾರಣ ಇರುತ್ತೆ, ಯೋಚನೆಗಳಿರುತ್ತೆ, ಯಾವ್ದೊಂದು ಕೊರತೆ ಇರುತ್ತೆ.
ಹೌದು, ನಾನು ಗಂಡು ಹುಡುಗನ ಥರ ಬೆಳೆದೆ ಮನೇಲಿ, ಗಂಡು ಮಕ್ಕಳಿಲ್ಲ ಅಂತ.
ಹ್ಮ್.
ನನಗೆ ಹಿಂಗಾಗುತ್ತೆ ಅಂತ ಯೋಚನೆ ಇರಲಿಲ್ಲ. ನಮ್ಮ ತಂದೆ ಅಷ್ಟು ಇಷ್ಟಪಡ್ತಿದ್ರು, ಇವತ್ತು ಫೋನಲ್ಲಿ ಸಹ ಮಾತಾಡಲ್ಲ ನಮ್ಮ ತಂದೆ. ತಗೊಳ್ಳೆ ಸ್ಮಿತಾ ಮಾಡಿ ಹೇಳ, ನಮ್ಮಮ್ಮಂಗೆ ಕೊಡ್ತಾರೆ.
ತುಂಬ ನೋವಾಗುತ್ತೆ. ಇವ್ರು ಮಾಡ್ತಿರೋ ಸೇವೆ ಹೆಂಗಂದರೆ, ಇಂಥವ್ರನ್ನೆಲ್ಲ ನೋವಾಗ್ತಿರೋನೆಲ್ಲ ಇಟ್ಕೊಂಡು ಮಾಡ್ತಿದಾರಲ್ಲ, ಇಷ್ಟು ಇಲ್ಲಿರೋಕೆ ಹಿಂಸೆ ನನಗೆ. ದಿನ ಸ್ನಾನ ಮಾಡೋಕ್ಕೆ ನೀರಿಲ್ಲ, ಇದು ಏನೋ ಈ ಥರ ಪೇಷಂಟ್ಸ್ನೆಲ್ಲ ನೋಡಿದ್ರೆ ನನಗೂ ಹಂಗೆ ಆಗ್ಬಿಡುತ್ತೇನೋ ಅಂತ ಹೆದ್ರಿಕೆ ಎಲ್ಲ. ಬಟ್ ಆದರೂ ಇನ್ನೆವಿಟಬಲ್. ಬಟ್ ಇಲ್ಲಿ ಇರೋದ್ರಲ್ಲಿ ಇಲ್ಲಿ ಕೆಲಸ ಕೊಟ್ಟಿರೋದಕ್ಕೆ ಸ್ವಲ್ಪ ರಿಫ್ರೆಶ್ ಆಗಿದ್ದೀನಿ ನಾನು.
ಹ್ಮ್ ನೀವು ಸ್ವಲ್ಪ ಎಂಗೇಜ್ ಆಗ.
ಬರ್ತಿ ಎಂಗೇಜ್ಡ್ ಆಗಿ ಪೇಪರ್ ಬಸ್ ಬರುತ್ತೆ, ಪೇಪರ್ ನೋಡಿಕೊಂಡು ಕೆಲಸ ಮಾಡಿಕೊಂಡು ಕಂಪ್ಯೂಟರ್ ಸ್ಕ್ರೀನ್ ನೋಡಿಕೊಂಡು.
ಹಾ. ಹ್ಮ್.
ಸರಿ, ಬಂದು ಕೇಳಿದ ತಕ್ಷಣ ಕೊಟ್ಟರು ಕೆಲಸ.
ಓಕೆ, ನಿಮ್ಮನ್ನ ಅರ್ಥ ಮಾಡ್ಕೊಂಡ್ರು ಇವರು.
ಹೌದು, ಬಂದು ಕೇಳಿದೆ, ಅಲ್ಲಿ ರೆಸ್ಟ್ ತಗೋತಿದ್ರು.
ಹ್ಮ್, ಹಾಗಾಗಿ.
ಬಂದು ಕೇಳ್ದೆ, ಹಂಗೆ ಇರೋಕ್ಕಾಗಲ್ಲ, ಊಟ ಮಾಡಿಕೊಂಡು ಬರೀ ಕೆಲಸ ಬೇಕು ಅಂದೆ. ಸರಿ, ನಾಳೆಯಿಂದ ಬಾ ಹೇಳ್ತೀನಿ ನಾನು ಅಂತೇಳಿ.
ಅಂದ್ರೆ ನೀವು ಮುಂಚೆ ಕೆಲಸ ಮಾಡ್ತಾ ಇದ್ರಿ?
ಹಾಂ, throughout my life I been working.
Okay, ಡೆಲ್ಲಿಗೆಲ್ಲ ಹೋಗ್ತಾ ಇದ್ರಿ ಅಂತ ಹೇಳಿದ್ರಲ್ಲ.
ಡೆಲ್ಲಿಲಿ ಒಂದು ಸ್ಟಾರ್ಟಪ್ಗೆ ಬಿಸ್ನೆಸ್ ಅನಲಿಸ್ಟಾಗಿ ವರ್ಕ್ ಮಾಡ್ತಿದ್ದೆ.
ಓಕೆ, ಅದನ್ನೆಲ್ಲ ನೆನೆಸ್ಕೊಂಡ್ರೆ ಲೈಫು ಹೆಂಗಿದ್ದವರು ಹೆಂಗಾಗ್ಬಿಟ್ಟು, ಅದು ಒಂದು ಕಾಯಿಲೆಯಿಂದ.
ಹೌದು. ಇದು ಕಾಯಿಲೆ ಹೆಂಗೆ ಅಂದರೆ ಕೆಮಿಕಲ್ ಇಂಬ್ಯಾಲೆನ್ಸ್ ಅಂತೆ ಮೈಂಡಲ್ಲಿ.
ಹ್ಮ್ ಹ್ಮ್ ಹ್ಮ್. ಅದಕ್ಕೇನು ಫೈನಲ್ ಸೊಲ್ಯೂಷನ್ ಇಲ್ಲ ಅಂತ?
ಫೈನಲ್ ಇಲ್ಲ, ಥ್ರೂ ಔಟ್ ಲೈಫ್ ಟ್ಯಾಬ್ಲೆಟ್ಸ್ ತೊಗೋಬೇಕು.
ಟಾಬ್ಲೆಟ್ ತಗೊಂಡ್ರೆ ಓಕೆ.
ಹಾಂ
ತಗೊಂಡಿಲ್ಲ ಅಂದ್ರೆ ಕಷ್ಟ ಆಗುತ್ತೆ,
ಹ್ಮ್.
ಹಾಂ
ಬಿಹೇವ್ನೆಸ್ ಬೇರೆ ಥರ ಇರುತ್ತೆ.
ಅಂದ್ರೆ ಆವಾಗ ನಿಮಗೆ ಟಾಬ್ಲೆಟ್ ಯಾರು ಕೊಡ್ನಿಲ್ವಾ ನೀವು ಮದ್ವೆ ಸಂದರ್ಭದಲ್ಲಿ, ನಿಮ್ಮ ಅಮ್ಮ ಆಗ್ಲಿ?
ಇಲ್ಲ, ನಾನು ಥ್ರೂ ಔಟ್ ಲೈಫ್ ತೊಗೋತಾ ಇದ್ದೆ.
ಹ್ಮ್.
ನಾನು ಪ್ರೆಗ್ನೆನ್ಸಿಲಿ ತೊಗೋಬಾರ್ದು ಅಂದರು ಡಾಕ್ಟರ್ಸು.
ಓ, ಅದು ಪ್ರಾಬ್ಲಮ್ ಆಗಿದೆ.
ಡಾಕ್ಟರ್ಸ್ ಕೇಳೇ ಬಿಟ್ಟೆ ಟ್ಯಾಬ್ಲೆಟು.
ಹ್ಮ್. ಅಂದ್ರೆ ನಿಮ್ಗೆ ಚಿಕ್ಕ ವಯಸ್ಸಿಂದಲೇ ಇತ್ತು?
ಆಗ
ಎಷ್ಟನೇ ವಯಸ್ಸು?
ಟ್ವೆಂಟಿ ಒನ್ ಟ್ವೆಂಟಿ ಟೂ ಹಂಗೆ ಟ್ವೆಂಟಿ.
ಓ, ಯಂಗ್ ಏಜ್ ಅಲ್ಲಿ. ಹ್ಮ್ ಹ್ಮ್. ಅಂದ್ರೆ ಕಾರಣ ಏನು ಅದು? ಏನಾದ್ರು ಡಾಕ್ಟರ್ ಹೇಳಿದ್ರಾ?
ಡಾಕ್ಟ್ರೇ ಹೇಳಿರಲಿಲ್ಲ ಆ್ಯಕ್ಚುಲಿ. ನಾನು ಸೂಸೈಡ್ ಅಟೆಂಪ್ಟ್ ಮಾಡಿದ್ದೆ, ನನ್ನ ಬಾಯ್ ಫ್ರೆಂಡ್ ಮೋಸ ಮಾಡ್ಬಿಟ್ಟ ಅಂದ್ಬಿಟ್ಟು.
ಓ ಮೈ ಗಾಡ್.
ಅಲ್ಲಿಂದ ಶುರು ಆಯಿತು ಇದು. I was a university topper. I ನಾನು I B ಎಮ್ಮಲ್ಲಿ ಕೆಲಸ ಮಾಡಿದ್ದು, ಪಿ ಎಸ್ ಐ ಟಿಲಿ ಓದಿದ್ದು engineering, biotechnology.
ಹ್ಮ್ Hmm.
Throughout my life I was good in studies. ಅಲ್ಲಿ university topper, V T U topper,
ಟಾಪರ್ ಅಂತ ಹೇಳ್ತಾ ಇದ್ರೆ ಅಂದ್ರೆ ನಿಜವಾಗ್ಲೂ university. wow. ಹ್ಮ್ ಹ್ಮ್.
ನಿಮ್ಮ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಏನು?
B in biotechnology. ಆಮೇಲೆ ಬಯೋಟೆಕ್ನಾಲಜಿನೇ ಬೇಕು ಅಂತ ನೋಡಿದೆ, ಆಗಲಿಲ್ಲ.
ಯಾವ ಕಾಲೇಜಲ್ಲಿ ಓದಿದ್ರಿ? ಯಾವ?
P S I T, PESIT, Mysuru road.
ಹಾ ಹಾ, Okay. ಹ್ಮ್
ನಂದು last batch V T university. ಆಮೇಲೆ ಡೀಮ್ಡ್ ಯೂನಿವರ್ಸಿಟಿ ಆಗೋಯ್ತು.
ಹ್ಮ್ ಹ್ಮ್. ಅಂದ್ರೆ ನಿಮ್ ಫ್ರೆಂಡ್ಸ್ ಎಲ್ಲ ಮೀಟ್ ಮಾಡಿದ್ರ ಅಥವಾ ಕಾಲ್ ಮಾಡಿದ್ರ ಹೇಗೆ?
ನನಗೆ ಯಾಕಂದರೆ ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳೋಣ, ಫ್ರೆಂಡ್ಸ್ ಹತ್ರ ಮಾಡ್ಕೊಳ್ಳೋಣ ಅಂದರೆ ನೋವು ನನಗೆ. ಎಲ್ಲರೂ ಸೆಟ್ಲಾಗಿ ಎಲ್ಲ ಅಬ್ರಾಡಲ್ಲಿದ್ದಾರೆ, ಯಾರೂ ಇಲ್ಲಿಲ್ಲ, ಎಲ್ಲ ಅಬ್ರಾಡಲ್ಲಿದ್ದಾರೆ. ನನಗೂ ಯು ಎಸ್ ಆಪರ್ಚುನಿಟಿ ಇದೆ, ಇನ್ನೂ ಇದೆ ಆಪರ್ಚುನಿಟಿ ನನಗೆ.
ಹ್ಮ್.
ಯು ಎಸ್ ಆಪರ್ಚುನಿಟಿ ಬಂದಿತ್ತು, ಹೋಗ್ಬೇಕಂತ, ಟೆಕ್ಸಾಸ್ಗೆ ಹೋಗ್ಬೇಕಂತ ಆಪರ್ಚುನಿಟಿ ಬಂದಿತ್ತು. ಎಲ್ಲರೂ ಹೋದರು. ನಾನು ಈ ಪರ್ಸ್ನಲ್ ಲೈಫಿಂದ ಸ್ವಲ್ಪ ಬೇಜಾರಾಗಿ ಇದಕ್ಕಿದಾದೆ.
ಓಕೆ, ಇಲ್ಲಿ ಹ್ಯಾಪಿ ಆಗಿದ್ದೀರಲ್ಲ ನಿಮಗೆ ಫೈನಲಿ.
ಒಂದು
ನಮಸ್ಕಾರ ಕನ್ನಡಿಗರೇ, ನಮ್ಮ ಪರಿಶ್ರಮದ ಮೂಲಕ ವಿಡಿಯೋವನ್ನು ಚಿತ್ರೀಕರಣ ಮಾಡಿ ನಮ್ಮ ಚಾನೆಲ್ ಅಲ್ಲಿ ಪ್ರಸಾರ ಮಾಡ್ತಾ ಇದ್ವಿ. ಈ ನಮ್ಮ ಸಣ್ಣ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನೆಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ನಮ್ಮೊಂದಿಗೆ ನೀವು ಕೈ ಜೋಡಿಸಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಪ್ರೀತಿಯಿಂದ ಅರಸಿ.
ಕಡೆ ಹ್ಯಾಪಿಯಾಗೇನೋ ಇದ್ದೀನಿ, ಕೆಲಸ ಇದೆ, ಎಂಗೇಜ್ ಆಗಿರ್ತೀನಿ, ಬೆಳಗ್ಗೆ ಬಂದರೆ ರಾತ್ರಿ ಹೋಗ್ತೀನಿ, ಇದಕ್ಕೆ ಕಸ್ಟಮ್ ಆಗೋಗಿದ್ದೀನಿ.
ಹ್ಮ್ ಹ್ಮ್
ಒಂದು ಕಡೆ ಇವ್ರನ್ನೆಲ್ಲ ನೋಡ್ತೀನಲ್ಲ, ಹತ್ತಬೇಕಂದ್ರೆ ಹಿಡಿಬೇಕಂದ್ರೆ ನೋವಾಗುತ್ತೆ.
ಹ್ಮ್ ಹ್ಮ್
ಒಂದಿನ ನಾನು ಹಿಂಗೆ ಆಗ್ತೀನಾ ಅಂತ ಭಯ ಆಗುತ್ತೆ.
ಯಾಕೆ ನಾವು ಹಂಗೆ ಬಿಟ್ಬಿಡ್ತೀವ?
ಏನಾಗಲ್ಲ. ಹ್ಮ್
ನಾನು ಇರೋವರೆಗೆ ಧೈರ್ಯ ಇರು, ನಾನು ಇಲ್ಲಾಂದರೆ
ಭಯ ಆಗಿ
ಹ್ಮ್
ಭಯ ಇಟ್ಕೋ ಅಷ್ಟೇ.
ಒಂಥರ ಭಯ ಆಗುತ್ತೆ. ಅವರು ಅವ್ರದ್ದು ಅಲ್ಲಿ ಹೋದರೆ ಏನು ಅವ್ರು ನೋಡ್ತೀನಲ್ಲ, ಅವಾಗ ಭಯ ಆಗುತ್ತೆ, ನಾನು ಹಂಗೆ ಆಗೋಗ್ತೀನೇನೋ ಅದಕ್ಕೆ.
ಹ್ಮ್ ಹ್ಮ್ ಇದೆಲ್ಲ ಹೊಸದು ಮತ್ತೆ.
ಬಟ್ ಈಗ ಪರವಾಗಿಲ್ಲ. ಮುಂಚೆ ಅಂತೂ ತುಂಬ ಭಯ ಪಡ್ತಿದ್ದೆ ಸ್ಟಾರ್ಟಿಂಗಲ್ಲಿ.
ಹ್ಮ್
ಓಡಕ್ಕೆ ಅಲ್ಲಿ ಅಲ್ಲಿ ಕನ್ಸ್ಟ್ರಕ್ಷನ್ ಬ್ಲಾಕ್ಸ್ ಎಲ್ಲ ಅಲ್ಲಿ ಇಡ್ತಿದ್ರು, ಅಲ್ಲಿ ಹೋಗಿಬಿಡ್ತಿದ್ದೆ.
ಹ್ಮ್
ಬೆಳಗ್ಗೆ ಎದ್ದಿದ ತಕ್ಷಣ ಅಲ್ಲಿ ಹೋಗ್ಬಿಡ್ತಿದ್ದೆ. ಆಮೇಲೆ ಊಟ ತಿಂಡಿ ಎಲ್ಲನೂ ಅಷ್ಟೇ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ದಿನ ಆಯಿತು.
ನಿಮ್ಮ ಅಕ್ಕ ಎಲ್ಲ ಕಾಲ್ ಮಾಡ್ತಾರಾ?
ಇಲ್ಲ, ನಮ್ಮ ಅಕ್ಕ ಮಾತಾಡೋದೇ ಬಿಟ್ಬಿಟ್ಟು, ಏನೋ ಹಿಂಗೆ ಮನಸ್ತಾಪ ಆಯಿತು ನನಗೂ ಅವಳಿಗೂ, ಮಾತಾಡೋದೇ ಬಿಟ್ಟು.
ಸಿಂಗಪುರಲ್ಲಿದ್ದಾರೆ.
ಸಿಂಗಪೂರಲ್ಲಿದ್ದಾಳೆ ಅವಳು.
ಓ, ಫಾರಿನ್ ಇದ್ದಾರೆ. ಓಕೆ.
ಹಾಂ,
ಹ್ಮ್ ಅವರು ಮನಸ್ತಾಪ ಮಾಡ್ಕೊಂಡು ಬಂದಿದ್ದಾರೆ because of ಈ ಡಿಸೀಸ್ ಇಂದಾನೆ.
ಮಾಡ್ಕೊಂಡಿದ್ದಾರೆ ಅವಳು.
ಅಪ್ಪ ಅಮ್ಮ ಹೇಳ್ದ ಅವ್ರು ಬೇಡ ಬೇಡ ಸರ್, ನೀವೇ ಇಟ್ಕೊಳ್ಳಿ ಸರ್ ಅಂತಾರೆ.
ಹಂಗೆ ಹಿಂಗೆ ಮಾ
ಹ್ಮ್ ಯಾಕೆ ಅಷ್ಟು ಖರ್ಚು ಬರುತ್ತಾ?
ಬರೋದು
ಖರ್ಚಲ್ಲ,
ಹ್ಮ್
ಅವ್ರು ಮೇಂಟೈನ್ ಮಾಡೋಕ್ಕಾಗಲ್ಲ ಅವ್ರಿಗೆ ಬಿಹೇವಿಯರ್ಸ್.
ಅವ್ರಿಗೆ ನಾನು ಕಿರ್ಚಾಟ ಕೂಗಾಟ ಎಲ್ಲ ಮಾಡಿದ್ರೆ
ಹ್ಮ್
ಟಾಲರೇಟ್ಸ್
ಟಾಲ್ರೇಟ್ ಮಾಡೋಕ್ಕಾಗಲ್ಲ, ಅವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ ನನ್ನ ಅಂತ.
ಹ್ಮ್ ಇವಾಗೆಲ್ಲ ಬಿಹೇವಿಯರ್ಸ್ ಎಲ್ಲ ಕಂಟ್ರೋಲಿಗೆ ಬಂದಿದೆಯಾ ಸರ್?
ಇಲ್ಲಿ ಆ ಕೆಲಸ ಮಾಡ್ತಾರೆ,
ಹ್ಮ್ ನಾರ್ಮಲ್ ಆಗೇ
ಹ್ಞೂ
ಟ್ಯಾಬ್ಲೆಟ್ಸ್ ತಗೋತಾರೆ.
ಇದ್ದೀರಲ್ಲ.
ಟ್ಯಾಬ್ಲೆಟ್ ತೊಗೋತೀನಿ.
ಹ್ಮ್
ಟ್ಯಾಬ್ಲೆಟ್ಸ್ ಎರಡು ಮೂರು ಥರ ಮೂರು ಥರ ಟ್ಯಾಬ್ಲೆಟ್ಸ್ ತೊಗೋತೀನಿ, ಬೆಳಗ್ಗೆನೂ ರಾತ್ರಿ ತೊಗೋತೀನಿ.
ರೆಗ್ಯುಲರಾಗಿ ಕೊಟ್ಬಿಡ್ತಾರೆ.
ಹ್ಮ್ ಹಾಗೆ ಇಷ್ಟು ಚೆನ್ನಾಗಿ ಮಾತಾಡ್ತಾರೆ, ಇಷ್ಟು ಹೈಲಿ ಕ್ವಾಲಿಫೈಡ್, ಮತ್ತೆ ಟ್ಯಾಬ್ಲೆಟ್ ತಗೊಂಡ್ರೆ ಎಲ್ಲ ಸಾಲ್ವ್
ಆರಾಮಾಗಿದ್ದೀನಿ.
ನನಗೆ ನನಗೆ ಡೊನೇಷನ್ ಕೊಟ್ಟಿದ್ದೀರಾ?
ಆಗುತ್ತೆ.
ಹಾಂ,
ಯಾರು?
ನನಗೆ ಡೊನೇಷನ್ ಹಾಕಿದ್ದಾರೆ.
ನನಗೆ ಈ ಕರ್ಕೊಂಬಂದ್ರಲ್ಲ ಏರ್ಪೋರ್ಟಿಂದ, ಎನ್ ಬೇರೆ ಎನ್ ಜಿ ಅವ್ರು ಕರ್ಕೊಂಬಂದು, ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೀರಾ ನನ್ನ ದಾರಿ ಪೂರ ಕೇಳ್ಕೊಂಡು ಬಂದೆ.
ಹ್ಮ್
ಅವ್ರು ಹೇಳಲಿಲ್ಲ. ಇಲ್ಲಿ ಬಂದಿದ ತಕ್ಷಣ ನಾನು ಆಟೋ ರಾಜ ಅಂತ ನೋಡಿದ್ನಲ್ಲ, ಟಿ ರಾಜ ಅಲ್ಲಿ ಆಟೋ ರಾಜ ಆಶ್ರಮ ಇದು ಅಂತಂದರು. ಅಯ್ಯೋ ನಂಗೆ ಇವ್ರು ನೋಡಿದ್ದೀನಿ ಇವ್ರ ವೀಡಿಯೋಸು, ನಾನು ಡೊನೇಟ್ ಮಾಡಿದ್ನಿ ಇವ್ರಿಗೆ ಅಂತ ಹೇಳಿದೆ.
ದಾನಿ ಆಗಿದ್ರು ಒಂದ್ ಒಂದ್ಸ್ ಅಪಾನ್ ಟೈಮ್ ಎಷ್ಟು ನೀವು ದುಡ್ದಿದ್ದು, ಎಷ್ಟು ಕೊಟ್ಟಿದ್ದೀರಲ್ಲ.
ಅಂದರೆ ಜಾಸ್ತಿ ಎಲ್ಲ ಅಲ್ಲ. ಹಾಂ, ನಾ ಇವ್ರದ್ದು ವೀಡಿಯೋಸ್ ಎಲ್ಲ ನೋಡ್ತಿದ್ನಲ್ಲ,
ಒಂದು ರೂಪಾಯಿ ಭಿಕ್ಷೆ ಬಿಡ್ತೀನಿ ಅಲ್ಲ,
ಹ
ಅದರಲ್ಲಿ ಎಷ್ಟು ನನಗೆ ಒಂದು ಸ್ವಲ್ಪ ಕ್ರೇಜ್ ಇತ್ತು, ರೌಂಡ್ ಫಿಗರ್ ಇಟ್ಕೋಬೇಕು ಅಂತ.
ಓಕೆ
ತ್ರೀ ಸಿಕ್ಸ್ಟಿ ರುಪೀಸ್ ಇದ್ದರೆ ತ್ರೀ ಫಿಫ್ಟಿ ಮಾಡಿ ಟೆನ್ ರುಪೀಸ್ ಕಳಿಸ್ಬಿಡೋದು ಯಾರಿಗಾದ್ರು, ಹೀಗೆ ಡೊನೇಟ್ ಮಾಡೋದು.
ಓಕೆ ಹಾಂ ಹಾಂ ಹಾಂ
ಹಾಗೆ ಆ ಥರ ಎಷ್ಟೊಂದು ಸತಿ ಡೊನೇಟ್ ಮಾಡಿದ್ದೀನಿ, ಒಂದು ಸತಿ ಎಲ್ಲ.
ಹ್ಮ್ ಹಂಗಾಗಿ ಓ ಇವ್ರ ಆಶ್ರಮಕ್ಕೆ ಬಂದ್ಬಿಟ್ಟು ನಾನು.
ಹಾಂ, ನಾನು ಖುಷಿಯಾಗಿ ಬ್ಯಾಗ್ ತೊಗೊಂಡು ಬಂದೆ.
ಹಾಂ
ಆಮೇಲೆ ಇಲ್ಲಿ ಪೇಷಂಟ್ಸ್ನೆಲ್ಲ ನೋಡಿ ಭಯ ಪಟ್ಬಿಟ್ಟೆ.
ಓಕೆ. ಆಕ್ಚುಲಿ ಏರ್ಪೋರ್ಟಲ್ಲಿ ಏನಾಯಿತು?
ಏರ್ಪೋರ್ಟಲ್ಲಿ ನಾನು ವೇಟ್ ಮಾಡ್ತಾ ಇದ್ದೆ ಟಿಕೆಟ್ಗೆ ಅಂತ.
ಹಾಂ
ಅಲ್ಲಿ ನಾವು ಆನ್ಲೈನ್ ಬುಕ್ ಮಾಡಿ ಹೋದರೆ ತಕ್ಷಣ ಹೋಗ್ಬೋದು.
ಹಾಂ ಗೊತ್ತು.
ಹ್ಮ್
ಇಲ್ಲಾಂದರೆ ಬುಕ್ಕಿಂಗ್ ಕೌಂಟ್ರ್ ಹತ್ರ ಕೇಳಬೇಕಲ್ಲ, ಅಲ್ಲಿ ಜನ ಇದ್ರು ಅಂತ ವೇಟ್ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಜನಗಳು ನೋಡೋದು ಹೋಗೋದು ಬರೋದು ಎಲ್ಲ ನೋಡ್ಕೊಂಡು ನಕ್ಕೊಂಡು ಇದ್ದೆ, ಚಟ್ನಿನೇ ಇದ್ದೆ.
ಇಲ್ಲ, ಮತ್ತೆ ದುಡ್ಡೇ ಇಲ್ವಲ್ಲ ನಿಮ್ಮ ಹತ್ರ?
ಈ ಕಾರ್ಡ್ ಇತ್ತಲ್ಲ, ಇತ್ತಲ್ಲ ದುಡ್ಡಿತ್ತು.
ಕಾರ್ಡು.
ಹಾಂ, ಎಂಟು ಏಳು ಸಾವಿರದ ನೂರ ಇಪ್ಪತ್ತೇನೋ ಅಂದರು ಡೆಲ್ಲಿಗೆ ಟಿಕೆಟ್.
ಹ್ಮ್
ಸರಿ ಕೊಡ್ತೀನಿ, ಏನೋ ಕಾರ್ಡ್ ಇದೆ ಅಂದ್ಬಿಟ್ಟು ಇನ್ನೇನು ಮಾಡ್ತಿದ್ದೆ, ಅಷ್ಟರೊಳಗೆ ಪೊಲೀಸರು ಬಂದರು.
ಯಾಕೆ?
ಅದೇ ಎಷ್ಟೊತ್ತಿಂದ ನಿಂತಿದ್ದಾಳೆ ಈ ಹುಡುಗಿ ಇಲ್ಲಿ,
ಓ ಹ್ಮ್ ಹ್ಮ್ ಹ್ಮ್
ಹೋಗ್ತಿಲ್ಲ ಇವಳು ಒಳಗಡೆ, ಟಿಕೆಟ್ ಟಿಕೆಟ್ ತೋರಿಸು ಅಂದರು. ಇಲ್ಲ ತಗೋಬೇಕು ನಾನು ಅಂದೆ.
ಹ್ಮ್
ಪಾಸ್ಪೋರ್ಟು ಎಲ್ಲ ನೋಡಿದ್ರು.
ಹ್ಮ್
ಹೇಳಿದೆ ನಾನು ಹಿಂಗೆ I B ಎಮ್ಗೆ ಇದು ಮಾಡಬೇಕು, ನಾನು ರಿಸೈನ್ ಮಾಡಿದ್ದೀನಿ, ಅಲ್ಲಿಂದ ಫೈನಲ್ ಇದಾಗಿ ಮಾಡಿ ಬರಬೇಕು ಅಂತೆಲ್ಲ.
ಹ್ಮ್
ಆಮೇಲೆ ಇವರು ಲಕ್ಷ್ಮಿ ಅಂತೊಬ್ಬರು ಆಫೀಸರು, ಅವ್ರು ಬಂದ್ಬಿಟ್ಟು ನೀನು ಅಳಬೇಡ ನೀನು ಬಾ ಅಂತ ಪೊಲೀಸ್.
ಹ್ಮ್
ಆವಾಗಲೂ ಅಳ್ತಾ ಇದ್ದೆ ನಾನು, ನೋಡಿ ಅದೇನೋ ಕೊಡಲ್ಲ ಅಂತಿದ್ದಾರೆ ಟಿಕೆಟು ಅಂತ.
ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕಾಗಿದ್ದವಳು ಟೂ ಮಿನಿಟ್ಸಲ್ಲಿ ಸಿಕ್ಬಿಟ್ಟಿದ್ರೆ ಟಿಕೆಟು ನಾನು ಡೆಲ್ಲಿಗೆ ಹೊಟ್ಟೋಗ್ತಿದ್ದೆ.
ಹ್ಮ್
ಅಲ್ಲಿಗೆ ಪೊಲೀಸಿಗೆ ಕರ್ಕೊಂಡು ಹೋದ್ರು. ಸರಿ ಬರ್ತೀನಿ ಅಂದೆ, ನಾನೇನು ತಪ್ಪು ಮಾಡಿಲ್ಲ, ಯಾಕೆ ಹೆದ್ರುಕೋಬೇಕು ಅಂದ್ಬಿಟ್ಟು ಹೋದೆ.
ಹೌದು. ಹ್ಮ್
ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ದೆ ಹಿಂಗೆ ಹಿಂಗಾಯ್ತು ಹಿಂಗೆ ಹಿಂಗಾಯ್ತು ಅಂತೆಲ್ಲ. ಮುಂಚೆ ಕೂಡ ಒಂದೆರಡು ಸತಿ ಹೋಗಿದ್ದೆ ಪೊಲೀಸ್ ಸ್ಟೇಷನ್ಗೆ. ನನಗೆ ಮದುವೆಗೆ ಮ್ಯಾಟ್ರಿಮೋನಿ ಸೈಟಿಂದ ಚೀಟ್ ನಡೆದಿತ್ತು, ಪೇಪರೆಲ್ಲ ಬಂದಿತ್ತಲ್ಲ ಅದು, ಎಷ್ಟೊಂದು ಜನಕ್ಕೆ ಮೋಸ ಮಾಡಿದ್ರು, ಡಿವೋರ್ಸೀಸ್ಗೆಲ್ಲ ಮೋಸ ಮಾಡ್ತಿದ್ದಾರೆ ಅಂತ.
ಹ್ಮ್ ಹ್ಮ್ ದುಡ್ಡು ಕಳ್ ಹ್ಮ್ ದುಡ್ಡು ಕಳ್ಕೊಂಡ ಎಷ್ಟು?
ದುಡ್ಡು ಕಳ್ಕೊಂಡೆ ಎಂಟು ಲಕ್ಷ.
ಓ ಮೈ ಗಾಡ್, ಎಂಟು ಲಕ್ಷ! ನೀವು ಎಜುಕೇಟೆಡ್ ಆಗಿ.
ನನಗೆ ಫಾರಿನ್ಗೆ ಹೋಗೋ ಹುಚ್ಚು ತುಂಬ.
ಓಕೆ. ಹ್ಮ್ ಹ್ಮ್
ನಮ್ಮ ಅಕ್ಕ ಫಾರಿನಲ್ಲಿದ್ದಾಳೆ, ನನಗೂ ಯು ಎಸ್ ಆಪರ್ಚುನಿಟಿ ಮೂರು, ಇದು ಥರ್ಡ್ ಟೈಮು, ಮೂರು ಸತಿ ನಾನು ಹೋಗೋ ಯು ಎಸ್ಗೆ ಹೋಗೋ ಚಾನ್ಸ್ ಕ ನಿಂತಿದೆ. ಇನ್ನೇನು ವೀಸಾ ಇಂಟರ್ವ್ಯೂಗೆ ಹೋಗಬೇಕು ಅಷ್ಟರೊಳಗೆ ಸ್ಟಾಪ್ ಆಗಿದೆ.
ಹ್ಮ್ ಹ್ಮ್ ಏನ್ ಕಳ್ಕೊಂಡ್ರೆ ಎಂಟು ಲಕ್ಷನಾ?
ಮೂರು ಸತಿ, ಒಂದಲ್ಲ ಎರಡಲ್ಲ ನಾನು ಕಳ್ಕೊಂಡೆ. ಅದಕ್ಕೆ ಟ್ಯಾಬ್ ಅದಕ್ಕೋಸ್ಕರ ಪೊಲೀಸ್ಗೆ ಅಗ್ಲಗ್ಲ ಸತಿ ಹೋಗಿ ಕಂಪ್ಲೇಂಟ್ ಎಲ್ಲ ಕೊಡೋದು ಮಾಡ್ತಿದ್ದೆ.
ಹಾ, ಪೊಲೀಸ್ ಸ್ಟೇಷನ್ ಅಂದ್ರೆ ಭಯ ಇರ್ಲಿಲ್ಲ.
ಅಲ್ಲಿ ತುಮಕೂರು ಏನಿಲ್ಲ, ನಮ್ಮ ರಿಲೇಟಿವ್ಸ್ ಎಲ್ಲ ಇದ್ದಾರೆ, ಪೊಲೀಸ್ ಕಾನ್ಸ್ಟೇಬಲ್ಸು ಎಲ್ಲ ಇದ್ದಾರೆ, ಏನು ಭಯ ಇಲ್ಲ.
ಹ್ಮ್ ಹ್ಮ್
ತಪ್ಪು ಮಾಡಿದವ್ರಿಗೆ ಭಯ, ತಪ್ಪು ಮಾಡಿಲ್ದಿರೋರ್ಗೆ ಏನು ಭಯ, ಕಂಪ್ಲೇಂಟ್ ಕೊಡೋಕ್ಕೇನು ಭಯ.
ಎಷ್ಟು ಸಂಬಳ ಬರ್ತಾ ಇತ್ತು ನಿಮ್ಗೆ ಡೆಲ್ಲಿ?
ನಂಗೆ ಐವತ್ತೆರಡು ಸಾವಿರ ಬರ್ತಿತ್ತು.
ಆರು ತಿಂಗಳು ಸಂಬಳ ಬಿಟ್ರಾ ಕೇಳಿದ ತಕ್ಷಣ?
ಹ್ಞೂ ಹ್ಞೂ ಇಲ್ಲ, ಇಪ್ಪತ್ತು ಸಾವಿರ, ಹತ್ತು ಸಾವಿರ, ಐದು ಸಾವಿರ, ಎಂಬತ್ತು ಸಾವಿರ ಹಿಂಗೆ ಹಿಂಗೆ ಕೊಟ್ಟಿದ್ದು.
ಹ್ಮ್ ಆಮೇಲೆ ಕೊನೆಗೆ ಅವ್ರು ದುಡ್ಡು ವಾಪಸ್ ಕೊಟ್ರಾ?
ಇಲ್ಲ, ಅದಕ್ಕೆ ಅಂತಲೇ ಪೊಲೀಸ್ ಇದು ಇದು ಮಾಡಿದ್ದು. ಆಮೇಲೆ ಪೇಪರ್ ಓದ್ತೀನಿ, ಎಷ್ಟೊಂದು ಜನಕ್ಕೆ ಹಿಂಗೆ ಮೋಸ ಮಾಡ್ತಿದ್ದೆ ಒಂದು ಗ್ರೂಪು ಅಂತ ಬಂತು.
ಹ್ಮ್ ಈ ವಿಷಯ ನಿಮ್ಮ ಮನೇಲಿ ಹೇಳಿರ್ಲಿಲ್ಲ ನೀವು?
ಹೇಳಿರಲಿಲ್ಲ. ಸೆಕೆಂಡ್ ಮ್ಯಾರೇಜ್ಗೆ ಯಾವಾಗ ಮಾಡ್ಕೋಬೇಕಂತ ಹೊರಟೆ, ಅವ್ನಿಗೆ ಹೇಳ್ದೆ, ನಂಗೆ ಹಿಂಗೆ ಹೆದ್ರಿಕೆ ಆಗೋಗಿದೆ, ಹಿಂಗೆಲ್ಲ ಮಾಡಿದೆ, ನೀ ನೀ ಹೇಳು, ನೀನು ಹೇಳು ಒಪ್ಪಿಸ್ರೆ ಮದುವೆ ಆಗ್ತೀನಿ ಅಂತ.
ಹ್ಮ್
ಅದೊಂದು ಕಾರಣಕ್ಕೆ ಅವ್ನು ಒಪ್ಸ್ದ ಅಂದ್ಬಿಟ್ಟು ಮದುವೆ ಆದೆ ಅವನ್ನ.
ಹ್ಮ್ ಹ್ಮ್.
ಯಾಕಂದರೆ eight lakhs is not a small amount.
ಹೌದು.
ನನ್ನ ಮಗನ ದುಡ್ಡು ಅದು, ನಂದು ದುಡ್ಡಲ್ಲ, ನನ್ನ ಡಿವೋರ್ಸ್ ಕಾಂಪನ್ಸೇಷನ್ ದುಡ್ಡು ಅದು.
ಹ್ಮ್ ಹ್ಮ್
ನಾನು ಎಷ್ಟೇ ಬರ್ತಿರಲಿ ಸಂಬಳ, ನಾನು ಮಗ ಬಟ್ಟೆ ತೊಗೊಳ್ಳೋದು, ಶಾಪಿಂಗ್ ಹೋಗೋದು, ಟ್ರಿಪ್ಗಳು ಹೋಗೋದು ಎಲ್ಲ ಮಾಡ್ಕೊಂಡು ಚೆನ್ನಾಗಿ ಮಾಡಿ ತುಂಬ ಎಂಜಾಯ್ ಮಾಡ್ತಿದ್ದೆ.
ಹ್ಮ್. ನೀವು ಲೈಫ್ನ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಾ.
ಹಸ್ಬೆಂಡ್ ಇಲ್ಲ ಅಂದ್ರೂ ನಮ್ಮ ತಂದೆ ತಾಯಿ ಜೊತೆ ಮಗನ ಕರ್ಕೊಂಡು ಹೊರಟು ಬಿಡೋದು ಟ್ರಿಪ್ಗೆ.
ಹ. ಹ್ಮ್
ಇಲ್ಲೇ ಸ್ಮಾಲ್ ಟ್ರಿಪ್ಸ್ ತುಂಬ ಕರ್ನಾಟಕ ಅಲ್ಲೇ ಕಾರಲ್ಲಿ ಹೋಗೋದು, ಇಲ್ಲಾಂದರೆ ಟ್ರೈನ್. ಪಪ್ಪ ರೈಲ್ವೇಸ್ ಕೆಲಸ ಮಾಡ್ತಿದ್ರು, ಟ್ರೈನ್ ಬುಕ್ ಮಾಡು ಹೋಗು.
ಹ್ಮ್
ಅಕ್ಕ ಬರೋಳು, ಅಕ್ಕನ ಜೊತೆ ಹೋಗೋದು ಬುಕ್ ಮಾಡಿ. ಎಲ್ಲ ಲೈಫ್ ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಇದು ಒಂದು ಯಾಕೆ ಬಂತೋ ನನ್ನ ಕಾಯಿಲೆ, ಅದು ಕೆಮಿಕಲ್ ಇಂಬ್ಯಾಲೆನ್ಸ್. ನಾನು ತುಂಬ sensitive, emotionally I am very sensitive. ತುಂಬ ಏನು ಸಹಿಸ್ಕೊಳ್ಳಲ್ಲ.
ಹ್ಮ್.
ಅದೇನೋ
ಇಲ್ಲ, ಇವಾಗ ಚೆನ್ನಾಗಿದ್ದೀರಾ, ಚೆನ್ನಾಗ್ ಆಗ್ತೀರಾ. ಫೈನಲ್ ಆಗಿ ಲೈಫಲ್ಲಿ ಯಾವತ್ತಾದ್ರೂ ಒಂದಿನ ಫಾರಿನ್ಗೆ ಹೋಗೇ ಹೋಗ್ತೀರಾ. ಸರ್ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ.
ಹ್ಞೂ ಅಲ್ಲ, ಆಪರ್ಚುನಿಟಿ ಸಿಕ್ಕಿದೆ, ಅದು ಇನ್ನೇನು ಎಕ್ಸಿಕ್ಯೂಟ್ ಮಾಡಬೇಕು ಅಷ್ಟರೊಳಗೆ ಏನಾದರೂ ಅಡಚಣೆ ಬರ್ತಾ ಇದೆ. ಈಗಲೂ ಲೆಟರ್ ಇಲ್ಲೇ ಇದೆ ಆಫೀಸಲ್ಲೇ, ಲೆಟರ್ ಕಳಿಸಿದ್ರು.
ಹ್ಮ್. ಒಂದ್ಸಲ ಕರ್ಕೊಂಡೋಗಿ ಸರ್ ಮಗನ ಭೇಟಿ ಮಾಡಿಸಿ, ಮಗನಾದ್ರೂ.
ಹ್ಞೂ ಅವ್ರನ್ನೇ ಕರ್ಸಿದ್ದೀನಿ, ಬನ್ನಿ ಅಂತ ಹೇಳ್ತಿದ್ದೀನಿ, ಕರೆಸ್ತಾ ಇದ್ದೀನಿ.
ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅವ್ರು ಬಂದರೆ ಅವರೇ ನೋಡ್ಕೊಂಡು ಹೋಗ್ತಾರೆ. ಅವ್ರಿಗೆ ಬಂದು ಅಯ್ಯೋ ಸ್ಟಾರ್ಟಿಂಗಲ್ಲಿ ರಾಜ ಸರ್ ಹೇಳಿದ್ರು, ಡ್ಯಾಡಿ ಹೇಳಿದ್ರು, ವಾ ತಿಂಗ್ಳಿಗೊಂದ್ಸತಿ ಬಂದ್ಬಿಡಿ ನೋಡೋಕ್ಕೆ, ನಾವು ಇಟ್ಕೋತೀವಲ್ಲ, ನೀವೇನು ವರಿ ಮಾಡಬೇಡಿ, ತಿಂಗ್ಳಿಗೊಂದ್ಸತಿ ನೋಡ್ಕೊಂಡು ಹೋಗಕ್ಕೆ ಬನ್ನಿ ಅಂತ.
ಹ್ಮ್
ಆಗಲೇ ಆ ಎಂಟು ತಿಂಗಳಾಯಿತು, ಒಂದು ದಿವಸನೂ ಬರಲಿಲ್ಲ. ಅವ್ರಿಗೂ ವಯಸ್ಸಾಗಿದೆ, both are seventy, around seventy, they can't travel.
hmm
And ನಮ್ಮ ಮನೇಲಿ ನಮ್ಮ ತಂದೆ ಕಾರ್ ಡ್ರೈವಿಂಗ್ ಬರಲ್ಲ, ಕಾರ್ ಇಟ್ಕೊಂಡಿಲ್ಲ ನಮ್ಮ ತಂದೆ. ಟ್ರೈನಲ್ಲೇ ಓಡಾಡೋದು ಅವರು, ಅವ್ರು ರೈಲ್ವೇಸಲ್ಲಿ ಇದ್ದಿದ್ದು, ಟ್ರೈನಲ್ಲೇ ಓಡಾಡೋದು.
ಹ್ಮ್ ಹ್ಮ್
ಟ್ರೈನಲ್ಲಿ ಬರ್ತಾರೆ, ಅಲ್ಲಿ ಬಸ್ಸಲ್ಲೇ ಬರಬೇಕು, ಆಟೋ ಕೂಡ ತೊಗೊಳ್ಳಲ್ಲ, ಬಸ್ಸಲ್ಲೇ ಓಡಾಡ್ತಾರೆ.
ಹ್ಮ್
ಈಗಿನ ವಯಸ್ಸಲ್ಲೂ ಇಷ್ಟಿದ್ರೂ ಕಂಜೂಸಿ, ಒಂದು ದಿವಸ ಕ್ಯಾಬ್ ಮಾಡ್ಕೊಂಡು ಹೋಗೋಣ, ಆಟೋಲಿ ಹೋಗೋಣ ಅನ್ನೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅಷ್ಟೆಲ್ಲ ಸೇವ್ ಮಾಡಿದ್ದಕ್ಕೆ ನಾನು ನಮ್ಮ ಅಕ್ಕ ಇವತ್ತು ಇಂಜಿನಿಯರು, ಇಂಜಿನಿಯರ್ಸ್.
ಹೌದು, ಖಂಡಿತ ಹಾಗೆ ಆಗುತ್ತೆ ಲೈಫಲ್ಲಿ.
ಏನೋ ನೋ ಆವತ್ತಿಂದ ಕಷ್ಟ ಅನುಭವಿಸ್ತಾನೆ ಇದ್ದೀನಿ, ಬಟ್ ಈಕ್ವಲಿ ಎಂಜಾಯ್ ಮಾಡಿದ್ದೀನಿ. ಏನು I don't have any regrets as such.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.